ಹಾಯ್ ಫ್ರೆಂಡ್ಸ್, ನಾನಿವತ್ತು ಫಿಶ್ ಹುಳಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ಹಳ್ಳಿ ಸ್ಟೈಲಲ್ಲಿ ನೋಡಿ.
ಈಗ ಬೌಲಲ್ಲಿ 1 kg fish ಇಟ್ಕೊಂಡಿದ್ದೀನಿ. ಈರುಳ್ಳಿ 1 ಕಪ್, ಶುಂಠಿ, ಹುಣಸೆಹಣ್ಣಿನ ರಸ, ಬೆಳ್ಳುಳ್ಳಿ, ಹುರುಗಡ್ಲೆ, ಚಕ್ಕೆ ಲವಂಗ,
ಟೊಮೆಟೊ 2,
ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣೊಂದು, ಅರಿಶಿಣದ ಪುಡಿ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಕಾಯಿ ತುರಿ. ಇಷ್ಟು ಸಾಮಗ್ರಿಗಳು ಬೇಕು. ಬನ್ನಿ ಈಗ ಮಾಡೋಣ ಸಾಂಬಾರು.
ಈಗ ಜಾರ್ಗೆ ಕಾಯಿ ತುರಿ 1 ಕಪ್ಪು, ಒಂದೆರಡು ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಹುರ್ಗಡ್ಲೆ ಸ್ವಲ್ಪ, ಬೆಳ್ಳುಳ್ಳಿ ಒಂದೆರಡು ಗಡ್ಡೆ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಸ್ವಲ್ಪ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ. ಅರಿಶಿನ ಹಾಕ್ಕೊಳೋದ್ರಿಂದ ಫಿಶ್ ಸ್ಮೆಲ್ ಬರಲ್ಲ, ಸೊ ಅರಿಶಿನ ಸ್ವಲ್ಪ ಹಾಕ್ಕೋಬೇಕು. ನೋಡಿ, ಈಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಫುಲ್ಲು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು, ಆವಾಗ ಸಾಂಬಾರು ಚೆನ್ನಾಗಾಗುತ್ತೆ. ನೋಡಿ, ಈಗ ಫಿಶ್ಗೆ ಸ್ವಲ್ಪ ಹುಣಸೆಹಣ್ಣು ರಸ ಬಿಟ್ಟು ಇಟ್ಕೊತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊತಿದ್ದೀನಿ. ನಿಂಬೆಹಣ್ಣು ಹಾಕ್ಕೊಳೋದ್ರಿಂದ ಸಾಂಬಾರಿಗೆ ಫಿಶ್ ಹಾಕಿದ್ರೆ ಕದರಲ್ಲ, ಅದು ಫಿಶ್ ಹಂಗೆ ಇರುತ್ತೆ, ಏನಾಗಲ್ಲ. ಸೊ ಅದಕ್ಕೆ ಅರ್ಧ ನಿಂಬೆಹಣ್ಣು ಹಾಕ್ಕೋಬೇಕು. ಈಗ ಒಂದು ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಮತ್ತು ಎರಡು ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಫ್ರೈ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿನ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು, ಆವಾಗ ಸಾಂಬಾರು ಚೆನ್ನಾಗಾಗುತ್ತೆ.
ನೋಡಿ, ಈಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮಸಾಲೆನೂ ಅಷ್ಟು ಚೆನ್ನಾಗೇ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕೈ ಆಡಿಸಿ ಒಂದು 10 ಮಿನಿಟ್ಸ್ ಆದರೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಮಗೆ ಸ್ವಲ್ಪ ನೀರು ಹಾಕ್ಕೊಬೇಕು. ಗಟ್ಟಿಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಬೇಕು. ಸ್ವಲ್ಪ ನೀರು ನೀರಂಗಿದ್ರೂ ಪರವಾಗಿಲ್ಲ ಅಂದರೆ ಜಾಸ್ತಿ ನೀರು ಹಾಕ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣಿನ ರಸ ಹಾಕ್ಕೊಬೇಕು.
ಹುಣಸೆಹಣ್ಣಿನ ರಸ ಹಾಕಿ ಒಂದು 15 ನಿಮಿಷ ಕುದಿಯೋಕೆ ಬಿಡಬೇಕು.
ಒಂದು 15 ನಿಮಿಷ ಮುಚ್ಚಿ ಇಡಬೇಕು, ಅದು ಫುಲ್ಲು ಕುದಿಯೋವರೆಗೂ. ನೋಡಿ ಫ್ರೆಂಡ್ಸ್, ಈಗ ಕುದೀತಾ ಇದೆ ಸಾಂಬಾರು. ಚೆನ್ನಾಗಿ ಕುದಿಬೇಕು ಸಾಂಬಾರು. ನೋಡ್ತಾ ಇದ್ದೀರಲ್ವ, ಈಗ ಕುದೀತಾ ಇದೆ ಸಾಂಬಾರು. ನಾನೀಗ ಫಿಶ್ ಹಾಕ್ಕೊತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಫಿಶ್ ಹಾಕ್ಕೊಬೇಕು. ಫಸ್ಟೇ ನಾವು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿರೋದ್ರಿಂದ ಫಿಶ್ ಒಡೆಯಲ್ಲ.
ಚೆನ್ನಾಗಿ ಸಾಂಬಾರು ಕುದ್ದಾದಮೇಲೆ ಫಿಶ್ ಹಾಕ್ಕೊಳೋದ್ರಿಂದ ಫಿಶ್ಶು ಸಾಂಬಾರಲ್ಲಿ ಕದ್ರೋಗಲ್ಲ, ಹಂಗೆ ಇರುತ್ತೆ ಫಿಶ್ಶು. ಸೊ ನಿಧಾನಕ್ಕೆ ನೋಡ್ಕೊಂಡು ಹಾಕ್ಕೋಬೇಕು.
ಸಾಂಬಾರನ್ನ ಚೆನ್ನಾಗಿ ಮಳ್ಸ್ಕೋಬೇಕು, ಇಲ್ಲಾಂದರೆ ಫಿಶ್ಶು ಕದ್ರೋಗ್ಬಿಡುತ್ತೆ. ಜಾಸ್ತಿ ತಿರ್ಗಿಸ್ಕೊಂಬೇಡ್ರಿ, ಫಿಶ್ ಒಡೆದೋಗ್ಬಿಡುತ್ತೆ. ಸೊ ಅದಕ್ಕೆ ನಿಧಾನಕ್ಕೆ ಎತ್ಕೋಬೇಕು. ಜಾಸ್ತಿ ಕೈಯು ಆಡಿಸ್ಬೇಡ್ರಿ, ಸುಮ್ಮನೆ ಜಸ್ಟ್ ಹಿಂಗೆ ಅನ್ಕೋಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಹಿಂಗೆ ಅನ್ಕೊಬೇಕಷ್ಟೆ. ಸ್ವಲ್ಪ ಹೊತ್ತು ಬೇಯಲಿ.
ನೋಡಿ ಫ್ರೆಂಡ್ಸ್, ಈಗ ಕುದೀತಾ ಇದೆ. ಸೊ ಜಾಸ್ತಿ ಕೈ ಆಡ್ಸೋಕೆ ಹೋಗಬೇಡ್ರಿ, ನಿಧಾನಕ್ಕೆ ಕೈ ಆಡಿಸ್ಬೇಕು. ಇಲ್ಲಾಂದರೆ ಕದ್ರೋಗ್ಬಿಡುತ್ತೆ. ಸೊ ನಿಧಾನಕ್ಕೆ ಕೈ ಆಡಿಸ್ಬೇಕಷ್ಟೆ. ನೋಡಿ, ಈಗ ಫಿಶ್ ರೆಡಿ ಆಯಿತು.
ಸಾಂಬಾರು ರೆಡಿ ಆಯಿತು. ಈಗ ನಾನೊಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ, ತಟ್ಟೆಗೆ ಸರ್ವ್ ಮಾಡ್ಕೋತೀನಿ. ಈಗ ನೋಡ್ಬೋದು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಹಳ್ಳಿ ಸ್ಟೈಲ್ ಮೀನಿನ ಸಾಂಬಾರು ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ.
ನೋಡಿ ಫ್ರೆಂಡ್ಸ್.
ಸೊ ಫಿಶ್ ಹುಳಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.